ಮುಂದಿನ ದಿವಸ ಭಾಳ ಕಷ್ಟ ಇದೆ. ಶಿವಾಜಿ ಮಹಾರಾಜರ ಎರಡನೇ ಅವತಾರ ಯಾರು? ಶಿವಾಜಿ ಮಹಾರಾಜ. ನರೇಂದ್ರ ಮೋದಿ ಅವ್ರು ನಾಲ್ಕು ಮಾರಾಯ. ನರೇಂದ್ರ ಮೋದಿ ಅವ್ರು ಇವತ್ತು ಏನ್ ಅಯೋಧ್ಯ ರಾಮ ಮಂದಿರ ನಾವು ವಾಪಸ್ ತಗೋಬೇಕಾದ್ರೆ ಐದುನೂರು ವರ್ಷ ಬೇಕಾಯ್ತು. ಇನ್ನು ಐದು ವರ್ಷ ಕೊಡ್ರಿ ಮೋದಿಯವರಿಗೆ, ಐದು ವರ್ಷನಾಗ ಹಿಂದೂ ರಾಷ್ಟ್ರ ಭಾರತ ನಾವು ಮಾಡೇ ತಿರ್ತೀವಿ. ನಮ್ಮ ಜೋಡ ಚಂದಾಗಿರಂಗಿದ್ರ ಇರ್ರಿ ಮಕ್ಕಳೇ, ವಾಪಸ್ ನಮ್ಮ ಧರ್ಮಕ್ಕರೆ ಬರ್ರಿ, ಇಲ್ಕಂದ್ರೆ ಪಾಕಿಸ್ತಾನಕ್ಕೆ ಹೋಗ್ರಿ. ಇಲ್ಲಿ ಕೂತು ನೀವೇನಾರ ಇನ್ನು ಮುಂದೆ ನಡೀದಿಲ್ಲ, ಒಂದೇ ಲಗ್ನ ಆಗೋದು, ಎರಡೇ ಹಡಿದು. ಹಮ್ ಪಾಂಚ್ ಹಮಾರ ಪಚ್ಚೀಸ್ ನೈ ಚಲೇಗಾ, ನೈ ಚಲೇಗಾ, ನೈ ಚಲೇಗಾ. ತರ್ತೀವಿ ಕಾನೂನು ತರೋರೆ ನಾವು. ನಾವು ಕರ್ನಾಟಕದಾಗ ಇದು ಭಾಳ ದಿವಸ ಜಗ್ಗುದಿಲ್ಲ ಇದು, ಇದು ಈ ಸರ್ಕಾರ, ಇದು ಇದು ಲೋಕಸಭಾ ಗಣನ ಹಿಂಗೆ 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 ಡಬಕ್ಕತ್ ಬೀಳ್ತದ. ನಾ ಮನೆ ಹೇಳೇನಿ ಸಿದ್ದರಾಮಯ್ಯ ಅವರಿಗೆ, ನಿಮ್ಮನ್ನ ತೆಗೆದು ಮೂರು ಬರ್ ದಿವಸ ಡಬಕ್ಕತ್ ಬೀಳ್ತದ. ನಮ್ಮ ಸರ್ಕಾರ ಬತ್ತ ತಿಳ್ಕೊರಿ.